ನಮಸ್ತೆ ಎಲ್ಲರಿಗೂ. ಇವತ್ತೊಂದು ಸ್ಪೆಷಲ್ ಆಗಿರುವಂಥ ರೆಸಿಪಿನ ನಿಮಗೆ ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡೆ. ಇದನ್ನು ನಾವು ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೋಬೋದು, ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗು ತಿನ್ಕೋಬೋದು, ಇಲ್ಲ ಮಕ್ಕಳಿಗೆ ಟಿಫಿನ್ ಆಗು ಕೂಡ ಮಾಡ್ಕೋಬೋದು. ಸಿಂಪಲಾಗಿ ಒಂದು ಮೂರೇ ಮೂರು ಬಾಳೆಹಣ್ಣಿದ್ರೆ ಸಾಕಾಗುತ್ತೆ. ಸಿಂಪಲ್ ಆಗಿರುವಂಥ ಬಾಳೆಹಣ್ಣಿನ ಸಿಹಿ ಕಡುಬನ್ನು ರೆಡಿ ಮಾಡ್ಕೋಬೋದು. ಮೊದಲು ನಾನಿಲ್ಲಿ 3 ನೇಂದ್ರ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ನೀವು ಬೇರೆ ಬಾಳೆಹಣ್ಣಾದರೂ ತೊಗೋಬೋದು, ಬಟ್ ಇದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಹಾಗಾಗಿ ನೇಂದ್ರ ಆದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ 2 ಬಾಳೆಹಣ್ಣನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಮೊದಲು ಇಲ್ಲಿ ಒಂದು ಮಿಕ್ಸಿ ಜಾರನ್ನ ನಾನಿಲ್ಲಿ ತಗೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಬಾಳೆಹಣ್ಣು, ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಕೊಬ್ಬರಿ, ಹಾಗೆ 1 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನ ಸೇರಿಸ್ಕೊಂಡು ನುಣ್ಣಗೆ ಇದನ್ನು ರುಬ್ಕೋಬೇಕು. ಯಾವುದೇ ನೀರನ್ನ ಸೇರಿಸೋ ಹಾಗಿಲ್ಲ, ನೀರು ಸೇರಿಸ್ದೇನೆ ಖಾಲಿ ಬಾಳೆಹಣ್ಣಲ್ಲೇ ಇದನ್ನು ರುಬ್ಕೋಬೇಕು. ಇದನ್ನು ಒಂದು ಬೌಲ್ಗೆ ನಾನು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡು ಹಾಗೆ ಒಂದು ದೊಡ್ಡ ಕಪ್ಪಲ್ಲಿ ರವೆನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೋದು. ನೀರನ್ನ ಸೇರಿಸ್ದೇನೆ ನಾವು ರೆಡಿ ಮಾಡ್ಕೊಂಡಿರೋ ಪೇಸ್ಟಿಂದಲೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರುಚಿಗೆ ಜಾಸ್ತಿ ಆಗಲಿ ಅಂತ ಒಂದು ಅರ್ಧ ಬಾಳೆಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಆದರೂ ಇದನ್ನು ನೆನೆಯೋದಕ್ಕೆ ಇಡಬೇಕು. ನೋಡಿ, ಇದು ಇವಾಗ ಚೆನ್ನಾಗಿ ನೆಂದಿದೆ. ಇವಾಗ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಬಾಳೆ ಎಲೆ ಏನಿದೆ ಅದನ್ನು ಚೆನ್ನಾಗಿ ಬಿಸಿಯಲ್ಲಿ ಬಾಡಿಸ್ಕೊಂಡಿದ್ದೀನಿ. ಬಾಡಿಸ್ಕೊಂಡಿರೋದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು, ಇವಾಗ ನಿಮಗೆ ದಪ್ಪ ಬೇಕಿದ್ದರೆ ದಪ್ಪ, ತೆಳು ಬೇಕಾಗಿದ್ದರೆ ತೆಳು, ಆ ಥರ ಇದನ್ನು ಪೇಸ್ಟನ್ನ ಹಾಕ್ಕೊಂಡು 4 ಸೈಡಲ್ಲಿ ಎಲೆನ ಮಡಚಿಬಿಟ್ಟು ಇದನ್ನು ಸ್ಟೀಮ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಸಿಹಿ ಆಗಿರುವಂಥ ಬಾಳೆಹಣ್ಣಿನ ಕಡುಬು ರೆಡಿ ಆಗುತ್ತೆ. ಹೀಗೆ ನಾನು ಎಲ್ಲನೂ ರೆಡಿ ಮಾಡಿಟ್ಕೊಂಡಿದ್ದೀನಿ. ಫಸ್ಟಿಗೆ ಎಲ್ಲನೂ ಚೆನ್ನಾಗಿ ರೆಡಿ ಮಾಡಿಟ್ಕೊಂಡು ಸ್ಟೀಮ್ ಮಾಡಿದರೆ ಆಯಿತು. ಇದೇ ರೀತಿ ನಾವು ಹಲಸಿನ ಹಣ್ಣಲ್ಲೂ ಕೂಡ ಕಡುಬನ್ನ ರೆಡಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ತುಂಬ ಬೇಗ ಅಂತ ಆಗಿಬಿಡತ್ತೆ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸಾಗಿ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಮಳೆ ಬರುವಾಗಂತೂ ಇದನ್ನು ಮಾಡ್ಕೊಂಡು ತಿನ್ನಬೇಕು. ಬಿಸಿ ಬಿಸಿಯಾಗಿರುವಂಥ ಕಡುಬಿನ ಮೇಲೆ ತುಪ್ಪನ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಇದು ಸ್ಟೀಮ್ ಆಗಿದೆ. ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಬಾಳೆಹಣ್ಣಿನ ಪೀಸ್ ಕೂಡ ಸಿಗತ್ತೆ. ಎಷ್ಟು ರುಚಿಯಾಗಿ ಬಂದಿತ್ತು ಅಂದರೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನೀವು ಕೂಡ ಮನೇಲಿ ಟ್ರೈ ಮಾಡಿದ್ರೇ ನಿಮ್ಗೆ ಅರ್ಥ ಆಗೋದು. ಇದ್ರ ಮೇಲೆ ಇವಾಗ ಬಿಸಿ ಬಿಸಿಯಾಗಿರೋ ಕಡುಬಿನ ಮೇಲೆ ತುಪ್ಪನ ಹಾಕಿ ತಿಂದ್ರಂತೂ ಇದ್ರ ಜೊತೆ ಏನು ಕೊಟ್ಟರೂ ಬೇಡ ಅನ್ನಬೇಕು, ಅಷ್ಟೊಂದು ರುಚಿಯಾಗಿರುತ್ತೆ.